ಹಾಯ್ ಎಲ್ರಿಗೂ ನಮಸ್ಕಾರ, welcome to Supriya Pakashaale. ಇವತ್ತು ನಾನು ಎಳ್ಳುಂಡೆ ಮಾಡೋದು ಹೇಗೆ ಅಂತಂದು ತಿಳಿಸ್ಕೊಡ್ತಾ ಇದ್ದೀನಿ. ಅದಕ್ಕೆ ಏನೇನು ಬೇಕಂತ ನೋಡ್ಕೊಂಬರೋಣ. ಅರ್ಧ ಕೆ ಜಿಯಷ್ಟು ಬೆಲ್ಲ ತೊಗೊಂಡಿದ್ದೀನಿ, ಅರ್ಧ ಕೆ ಜಿಯಷ್ಟು ಎಳ್ಳು ತೊಗೊಳ್ಬೇಕು, ಸಮ ಪ್ರಮಾಣದಲ್ಲಿ ತೊಗೊಳ್ಬೇಕಾಗುತ್ತೆ. ಇವಾಗ ನಾನು ಒಂದು ಕಪ್ಪಷ್ಟು ಕಾಯಿ ತುರಿ, ಒಣ ಕೊಬ್ಬರಿ ಇರುತ್ತೆ ಅಲ್ವ, ಒಣ ಕೊಬ್ಬರಿನ ನೀಟಾಗಿ ತುರಿದಿಟ್ಕೊಂಡಿರೋಂಥ ಒಣ ಕೊಬ್ಬರಿ ತೊಗೊಂಡಿದ್ದೀನಿ. ಹಾಗೆ ಒಂದು ಕಪ್ಪಷ್ಟು ಕಡಲೆ ಹಿಟ್ಟು ತೊಗೊಂಡಿದ್ದೀನಿ. ಇವಾಗ ಒಂದು ಬಾಂಡಲಿಗೆ ಅರ್ಧ ಕೆ ಜಿಯಷ್ಟು ಎಳ್ಳು ತೊಗೊಂಡಿದ್ವಲ್ವ, ಅವನ್ನ ಚೆನ್ನಾಗಿ ಕೆಂಪಗಾಗೋ ತನಕ ಸ್ವಲ್ಪ ಚಟಪಟ ಅಂತ ಅಂತ ಇರ್ತಾವಲ್ವ, ಅವಾಗೆ ಗ್ಯಾಸ್ ಆಫ್ ಮಾಡ್ಕೊಳ್ಬೇಕಾಗುತ್ತೆ. ನಾನು ನೀಟಾಗಿ ಕೆಂಪಗಾಗೋ ತನಕ ಇವಾಗ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಓಕೆ, ಇವಾಗ ಫ್ರೈ ಆಗಿದೆ, ಗ್ಯಾಸ್ ಆಫ್ ಮಾಡಿಕೊಂಡು ಒಂದು ಸೈಡಿಗೆ ಇಟ್ಕೊಳ್ಬೇಕು. ಇವಾಗ ಒಂದು ಬಂಡಲ್ಗೆ ಅರ್ಧ ಕೆ ಜಿಯಷ್ಟು ಬೆಲ್ಲ ಹಾಕ್ಕೊಂಡು, ಟೀ ಕುಡಿಯೋ ಗ್ಲಾಸ್ ಇರುತ್ತೆ ಅಲ್ವ, ಟೀ ಕುಡಿಯೋ ಗ್ಲಾಸ್ಲೇ ಒಂದು ಗ್ಲಾಸಷ್ಟು ನೀರು ಹಾಕ್ಕೊಳ್ಬೇಕು ಅಷ್ಟೇ. ಜಾಸ್ತಿ ನೀರು ಹಾಕಿದ್ರಪ್ಪ ಅಂತಂದರೆ ಬೇಗ ಪಾಕ ಬರೋದೇ ಇಲ್ಲ, ಬೆಲ್ಲ ತೊಯ್ಯಷ್ಟಷ್ಟೇ ನೀರು ಹಾಕ್ಕೊಳ್ಬೇಕಾಗುತ್ತೆ. ಓಕೆ, ಇವಾಗ ನೀಟಾಗಿ ಬೆಲ್ಲ ಕರಗಬೇಕು. ಇವಾಗ ನಾನು ಇವತ್ತು ಯಾವ ಥರ ಮಾಡೋದು ಎಳ್ಳುಂಡೆನ ಅಂತ ಅನ್ನೋದನ್ನು ನಿಮಗೆ ಕರೆಕ್ಟಾಗಿ ಪರ್ಫೆಕ್ಟಾಗಿ ತಿಳಿಸ್ಕೊಡ್ತಾ ಇದ್ದೀನಿ. ಅದೇ ಥರನೇ ನೀವು ಸಹ ಅಷ್ಟೇ ಮನೆಯಲ್ಲಿ ನೀಟಾಗಿ ಪರ್ಫೆಕ್ಟಾಗಿ ಬೆಲ್ಲ ಬೆಲ್ಲ ಬೆಲ್ಲದ ಪಾನಕದಿಂದನೇ ಎಳ್ಳುಂಡೆನ ಯಾವ ಥರ ಮಾಡೋದು ಏನು ಅನ್ನೋದನ್ನು ನಾನು ತಿಳಿಸ್ಕೊಡ್ತಾ ಇದ್ದೀನಿ. ಇವಾಗ ಬೆಲ್ಲ ಎಲ್ಲ ನೀಟಾಗಿ ಕರಗಿದೆ. ಇವಾಗ ಇದನ್ನು ನಾನು ಇವಾಗ ಪಾನಕ ಪಾಕನ ನಿಮಗೆ ಯಾವ ಥರ ಬರಬೇಕು, ಪಾಕ ಯಾವ ಥರ ತೊ ಹಿಡಿಬೇಕು ಅನ್ನೋದನ್ನು ತಿಳಿಸ್ಕೊಡ್ತಾ ಇದ್ದೀನಿ. ಇವಾಗ ನಾನು ಒಂದು ಬಟ್ಲದಲ್ಲಿ ಸ್ವಲ್ಪ ಪಾಕ ಹಾಕ್ಕೊಳ್ತಾ ಇದ್ದೀನಿ. ಈ ಥರ ಪಾಕ ಹಾಕ್ಕೊಳ್ಬೇಕು. ಫಸ್ಟು ನೀವು ನೋಡ್ಕೊಳ್ಬೇಕು ಯಾವ ಥರ ಪಾಕ ಬರಬೇಕು ಅನ್ನೋದನ್ನು. ಸ್ವಲ್ಪ ಪಾಕ ಹಾಕಿದ ತಕ್ಷಣ ಅದು ಒಂದೇ ಸರಿ ಒಂದೇ ತಲೆನೇ ಗಟ್ಟಿಗಾಗಿ ಕುಂತಿಲ್ಲಪ್ಪ ಅಂತಂದರೆ ಪಾಕ ಬಂದಿಲ್ಲ ಅಂತ ಅರ್ಥ. ಈ ಇವಾಗ ನೋ ನಿಮಗೆ ಇನ್ನೊಂದು ಸರಿ ಸಹ ತಿಳಿಸ್ಕೊಡ್ತಾ ಇದ್ದೀನಿ ನೋಡಿ. ಈ ಥರ ಗಟ್ಟಿಯಾಗಿ ಒಂದೇ ತಲೆ ಕುಂತ್ಕೊಂತಪ್ಪ ಅಂತಂದರೆ ಪಾಕ ಬಂದಿದೆ ಅಂತ ಅರ್ಥ. ಓಕೆ, ಇವಾಗ ಪಾಕ ಬಂದಿದೆ, ಅದನ್ನು ತಳಗಡೆ ಇಳಿಸ್ಕೊಂಡು ಇವಾಗ ನಾನು ಒಂದು ದೊಡ್ಡ ಪಾತ್ರೆಯಲ್ಲಿ ಎಳ್ಳನ್ನ ಹಾಕ್ಕೊಳ್ಬೇಕಾಗುತ್ತೆ. ನೋಡ್ತಾ ಇದ್ರಲ್ವ, ಈ ಥರ ದೊಡ್ಡ ಪಾತ್ರೆಯಲ್ಲಿ ಎಳ್ಳು ಹಾಕ್ಕೊಳ್ಬೇಕಾಗುತ್ತೆ. ನಾವು ಪಾಕ ಮಾಡಿ ಇಟ್ಕೊಂಡಿರುವಂಥನ ಆ ಪಾಕನ ಸಹ ಇವಾಗ ಒಂದು ಪಾತ್ರೆಯಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ನಾವು ತೊಗೊಂಡಿರುವಂತಹ ಒಣ ಕೊಬ್ಬರಿ ಹಾಗೂ ಒಣ ಕೊಬ್ಬರಿ ಹಾಗೂ ಕಡಲೆ ಹಿಟ್ಟನ್ನ ಈ ಥರ ಹಾಕ್ಕೊಳ್ಬೇಕಾಗುತ್ತೆ. ಇವಾಗ ಕಡಲೆ ಹಿಟ್ಟು ಹಾಕ್ಕೊಂಡಿದ್ದೀನಿ. ಇವಾಗ ಒಂದು ಸ್ವಲ್ಪ ನಮಗೆ ನಿಮಗೆ ಎಷ್ಟು ಬೇಕು ಅನಿಸುತ್ತೋ ನೋಡಿ ಪಾಕನ ಹಾಕ್ಕೊಳ್ಬೇಕು. ನಿಮಗೆ ಜಾಸ್ತಿನೇ ಪಾಕ ಹಾಕ್ಕೊಳ್ಬೇಕು. ಸ್ವಲ್ಪ ಕಡಿಮೆ ಬಿತ್ತು ಪಾಕ ಅಂತಂದ್ರೂ ಸಹ ನೀವು ಪಡ ಪಾಕನ ಹಾಕ್ಕೊಳಕ್ಕೆ ಬ ಹಾಕ್ಕೊಳ್ಳೋಕ್ಕೆ ಬರುತ್ತೆ. ಇನ್ನೊಂದು ಸೈಡ್ ಸಹ ಪಾಕ ಹಾಕ್ಕೊಳಕ್ಕೆ ಬರುತ್ತೆ. ಅದಕ್ಕೆ ನೀವು ಸ್ವಲ್ಪ ಹೆಚ್ಚಿಗೆನೇ ಪಾಕ ಮಾಡ್ಕೊಂಡು ಇಟ್ಕೊಳ್ಬೇಕಾಗುತ್ತೆ. ಇವಾಗ ನಾನು ಕಡಲೆ ಹಿಟ್ಟನ್ನು ಸಹ ಹಾಕ್ಕೊಳ್ತಾ ಇದ್ದೀನಿ. ನೋಡ್ತಾ ಇದ್ರಲ್ವ, ಇವಾಗ ಕಡಲೆ ಹಿಟ್ಟು ಹಾಕಿ ಈ ಥರ ನೀಟಾಗಿ ಕಲಿಸ್ಕೊಳ್ಬೇಕಾಗುತ್ತೆ. ಸ್ವಲ್ಪ ದೊಡ್ಡ ಪಾತ್ರೆ ತೊಗೊಂಡ್ರಪ್ಪ ಅಂತಂದರೆ ನಿಮ್ಗೆ ಇನ್ನೂ ನೀಟಾಗಿ ಕಲ್ಸ್ಕೊಳಕ್ಕೆ ಬರುತ್ತೆ ಅನ್ನೋಗೋಸ್ಕರ ನಾನು ಇವಾಗ ದೊಡ್ಡ ಪಾತ್ರೆಯಲ್ಲಿ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ನಾವು ಇಬ್ಬರೂ ಸಹ ಕಟ್ತಾ ಇದ್ವಿ ಎಳ್ಳು ಉಂಡೆನ. ನೀವು ಸಹ ಅಷ್ಟೇ ಬೇಗ ಬೇಗ ಸ್ವಲ್ಪ ಬಿಸಿ ಇರೋ ಇರುವಾಗಲೇ ಬೇಗ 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 ಕಟ್ಟಬೇಕಾಗುತ್ತೆ. ಈ ಥರ ಉಂಡೆನ ಕಟ್ಟಬೇಕಾಗುತ್ತೆ. ನಿಮಗೆ ಎಷ್ಟು ಯಾವ ಸೈಜಲ್ಲಿ ಬೇಕು ಅನಿಸುತ್ತೋ ಉಂಡೆನ ಆ ಸೈಜಲ್ಲಿ ಬೇಗ ಬೇಗ ಕಟ್ಕೊಳ್ಬೇಕಾಗುತ್ತೆ. ನಿಮಗೆ ತೋರಿಸ್ತಾ ಇದ್ದೀನಲ್ವ, ಎರಡು ಕೈಲಿ ಆದರೂ ಎರಡು ಕೈಲಿ ಕಟ್ಟರೆ, ಇಲ್ಲ ಒಂದು ಸ ಒಂದು ಕೈಲಾದರೂ ಒಂದು ಕೈಲಾದರೂ ಕಟ್ಬೋದು. ಇವಾಗ ನೋಡ್ತಾ ಇದ್ರಲ್ಲ, ಈ ಥರ ಒಂದು ಸ್ವಲ್ಪ ಸ್ವಲ್ಪ ತೊಗೊಂಡು ಎಳ್ಳು ಉಂಡೆನ ತೊಗೊಂಡು ಈ ಥರ ಕಟ್ಕೊಳ್ತಾ ಇದ್ದೀನಿ. ನೋಡ್ತಾ ಇದ್ರಲ್ವ, ಇವಾಗ ಉಂಡೆ ರೆಡಿಯಾಗಿದೆ. ನೋಡ್ತಾ ಇದ್ರಲ್ವ ಎಷ್ಟು ಚೆನ್ನಾಗಾಗಿದೆ ಉಂಡೆ ಅಂತಂದು. ಇವತ್ತಿನ ಶ್ರಾವಣ ಮಾಸದ ಹಾಗೂ ನಾಗರ ಪಂಚಮಿಯ ವಿಶೇಷ ಎಳ್ಳುಂಡೆನ ಯಾವ ಥರ ಮಾಡೋದು ಏನು ಅನ್ನೋದನ್ನು ತಿಳಿಸ್ಕೊಟ್ಟಿದ್ದೀನಿ. ಇವತ್ತಿನ ರೆಸಿಪಿ ನಿಮಗೆ ಇಷ್ಟ ಆಯ್ತು ಅಂತಂದರೆ ಲೈಕ್ ಹಾಗೂ ಶೇರ್ ಮಾಡಿ. ಓಕೆ, ಬಾಯ್ ಬಾಯ್.